Hi friends, good morning, welcome to my channel Sangeetha Devagiri Sadhana beauty parlour. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಎಲ್ರಿಗೂ ಕೂಡ ದೀಪಾವಳಿ ಹಬ್ಬದ ಶುಭಾಶಯಗಳು. ಎಲ್ಲರೂ ಖುಷಿ ಖುಷಿಯಾಗಿ ಹಬ್ಬನ ಆಚರಿಸೋಣ ಅಂತ ಹೇಳ್ತಾ ಈ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೇನೆ ನಾನು. ನಾವು ಯಾವ ಥರ 3 ದಿನ ದೀಪಾವಳಿ ಹಬ್ಬನ ಆಚರಿಸ್ತೇವೆ ಅಂಥೇಳಿ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡ್ದಂಗೆ ಕೊನೆವರೆಗೂ ನೋಡಿರಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ.
ನೋಡಿ ಫ್ರೆಂಡ್ಸ್, ಇದು ಮೊದಲನೇ ದಿನದ ದೀಪಾವಳಿ ಹಬ್ಬ. ಮೊದಲನೇ ದಿನ ಅಮಾವಾಸ್ಯೆ ಹಿಂದಿನ ದಿನ ಎಣ್ಣೆ ಸ್ನಾನ ಮಾಡೋದು, ಬುರೆ ಎರ್ಕಂತಾರ ಅಂತಾರಲ್ಲ ಆ ಹಬ್ಬ. ನೋಡಿರಿ, ನೀರು ತುಂಬಿ ಹಿಂದಿನ ದಿನನ ಪೂಜೆ ಮಾಡಿ ಇಟ್ಟಿದ್ವಿ. ನೋಡಿ, ಪೂಜೆನ ಮಾಡಿರೋದು. ಮಲಿಂಗನ ಬಳ್ಳಿ ಅಂತ ಹೇಳ್ತಾರಲ್ಲ, ಈ ಬಳ್ಳಿನ ವಿಶೇಷ ಇದು. ಈ ಬಳ್ಳಿ ಎಲ್ಲಿದ್ದರೂ ಹುಡ್ಕೊಂಡು ಬರ್ತಾರೆ ಈ ಹಬ್ಬದಲ್ಲಿ. ಹುಡ್ಕೊಂಡು ಬಂದು ಇದನ್ನು ಈ ಥರ ಕಟ್ಟಿ, ಒಲೆ ಇದ್ದರೆ ಒಲೆ ಮೇಲೆ ನೀರು ಕಾಸ್ತಾರೆ. ನಾವು ಗ್ಯಾಸ್ ಮೇಲೆ ಕಾಸಿದ್ದೇವೆ ನೋಡಿರಿ. ಈ ಥರ ಪೂಜೆ ಮಾಡಿ ಬುರೆ ಎರ್ಕಂತಾರೆ. ಇದು ಬುರೆ ಹಬ್ಬ ಅಂತ ಹೇಳ್ತೇವೆ. ಅಮಾವಾಸ್ಯೆ ಹಿಂದಿನ ದಿನ ಬುರೆ ಬೆಳಗ್ಗೆ ಬುರೆ ಎರ್ಕೋತಾ ಇರೋದು ಇದು. ನೋಡಿ, ಎಲ್ಲ ಅವತ್ತಿನ ದಿನ ವಿಶೇಷ. ಕಿವಿಗೆ ಹಾಗೆ ತಲೆಗೆಲ್ಲ ಎಣ್ಣೆ ಹಾಕಿ ಬುರೆ ಎರ್ಕೋತಾ ಇರೋದಿದು. ಬೆಳಗ್ಗೆಯೇ ಎಲ್ಲ ಈ ಥರ ಬುರೆ ಎರ್ಕೊಂಡು ಸಾಯಂಕಾಲ ಹಿರಿಯರು ಮಾಡೋದು. ನೋಡಿ, ನನ್ನ ಮಕ್ಕಳಿಗೆ ಕೂಡ ನಾನು ಎಣ್ಣೆ ಸ್ನಾನ ಮಾಡಿಸ್ತಾ ಇದ್ದೆ. ಎಲ್ರಿಗೂ ಕೂಡ ದೀಪಾವಳಿ ಹಬ್ಬದ ಶುಭಾಶಯಗಳು.
ಬೆಳಗ್ಗೆ ಈ ಥರ ನೀರು ಕಾಸಿ ಮಾಲಿಂಗನ ಬಳ್ಳಿ ತಂದು ಪೂಜೆ ಮಾಡಿ ನೀರು ಕಾಸಿ ಈ ಥರ ಎಣ್ಣೆ ಸ್ನಾನ ಮಾಡೋದು ದೀಪಾವಳಿ ಹಬ್ಬದಲ್ಲಿ ವಿಶೇಷ. ಇದಕ್ಕೆ ಬುರೆ ಎರ್ಕೊಳ್ಳೋದು ಅಂತ ಹೇಳ್ತೀವಿ. ನೋಡಿ, ಕಿವಿಗೆ ಈ ಟೈಮ್ನಲ್ಲಿ ಎಣ್ಣೆ ಹಾಕಿ ಎಣ್ಣೆ ಸ್ನಾನ ಮಾಡಿಸೋದು ವಿಶೇಷ. ನೋಡಿ, ನನ್ನ ಮಕ್ಕಳು ನಮ್ಮ ಮನೆಯವರು ಕೂಡ ಎಣ್ಣೆ ಸ್ನಾನ ಮಾಡಿ ನೋಡಿ ಹೊಸ ಬಟ್ಟೆ ಹಾಕ್ಕೊಂಡು ಖುಷಿಗೆ ಒಂದು ಫೋಟೋ ಕೂಡ ತಕ್ಕೊಂಡ್ರು. ಆ ಫೋಟೋ ಕೂಡ ನಿಮ್ಮ ಹತ್ರ ನಾನು ಶೇರ್ ಮಾಡಿದ್ದೀನಿ. ನೋಡಿ, ಹೊಸ ಬಟ್ಟೆ ಹಾಕ್ಕೊಂಡು ಎಣ್ಣೆ ಸ್ನಾನ ಮಾಡಿ ಹೊಸ ಬಟ್ಟೆ ಹಾಕ್ಕೊಂಡು ಫೋಟೋ ತಕ್ಕೊಂಡ್ರು. ಆ ಫೋಟೋಸ್ ಕೂಡ ನಿಮ್ಮ ಹತ್ರ ನಾನು ಶೇರ್ ಮಾಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾರೆ ಮುದ್ದು ಮುದ್ದಾಗಿ. ಹಾಗೆ ತಿಂಡಿಗೆ ಅವತ್ತು ಬುರೆ ಸ್ನಾನ ಮಾಡಿ ಫೋಟೋ ಎಲ್ಲ ತಕ್ಕೊಂಡು ತಿಂಡಿಗೆ ಅವರೇ ನೂಡಲ್ಸ್ ಮಾಡ್ಕೊಂಡು ತಿಂದರು. ನೋಡಿ, ಅದನ್ನು ಕೂಡ ನಾನು ನಿಮ್ಮ ಹತ್ರ ಶೇರ್ ಮಾಡಿದ್ದೀನಿ. ನೂಡಲ್ಸ್ ತಿಂಡಿಗೆ ಎಲ್ಲ ವೆಜಿಟೇಬಲ್ಸ್ ಹಾಕಿ ಟಿಫನ್ಗೆ ಇಬ್ಬರು ಅಕ್ಕ ತಮ್ಮ ನನ್ನ ಮಕ್ಕಳು ಅವರೇ ನೂಡಲ್ಸ್ನ ಮಾಡಿಕೊಂಡು ತಿಂದರು. ಹಾಗೆ ನಾನು ಸಾಯಂಕಾಲಕ್ಕೆ ತಿಂಡಿ ಎಲ್ಲ ತಿಂದಾಯಿತು. ಆಮೇಲೆ ಸಾಯಂಕಾಲಕ್ಕೆ ನಾನು ಅಡುಗೆ ರೆಡಿ ಮಾಡಿದೆ ಹಿರಿಯರು ಮಾಡಲಿಕ್ಕೆ. ಹಿರಿಯರು ಮಾಡ್ತೇವೆ ನಾವು ಅಮಾವಾಸ್ಯೆ ಹಿಂದಿನ ದಿವಸ ಬುರೆ ಎರ್ಕೊಂಡು ಹಿರಿಯರು ಸಾಯಂಕಾಲ ಹಿರಿಯರು ಮಾಡ್ತೀವಿ. ಹಾಗೆ ನಾನು ನೋಡಿ ಕಟ್ಟಿನ ಸಾರು, ಕಡುಬು, ಅಕ್ಕಿ ಪಾಯಸ, ಹೀರೆಕಾಯಿ ಪಲ್ಯ, ಸಂಡ್ಗಿ, ಮೆಣಸಿನ್ಕಾಯಿ ಕರಿದು ಎಲ್ಲ ಅಡುಗೆ ಮಾಡಿದೆ. ಅನ್ನಕ್ಕೊಂದು ಇಡ್ಬೇಕು. ನೋಡಿ ಎಲ್ಲ ಈ ಥರ ಎಲ್ಲ ನಾವು ಅಡುಗೆ ರೆಡಿ ಮಾಡಿದೆ. ಕೊನೆಗೆ ನಾನು ಹಿರಿಯರಿಗೆ ಬಜ್ಜಿ ಅವೆಲ್ಲ ಇಷ್ಟ ಅಲ್ವ, ಹಾಗಾಗಿ ಬಜ್ಜಿ ಮಾಡ್ತಾಯಿದ್ದೆ. ಈರುಳ್ಳಿ ಬಜ್ಜಿ ಮಾಡ್ತಾ ಇರೋದು ಇದು. ಖುಷಿ ಅಲ್ವಾ, ಹಬ್ಬ ಅಂದ್ರೆ ಮನೆಯಲ್ಲಿ ಒಂಥರ ಖುಷಿ. ಸಾಯಂಕಾಲ ನಾವು ಹಿರಿಯರ ಪೂಜೆ ಮಾಡೋಕ್ಕೆ ಎಲ್ಲನೂ ಅಡುಗೆನ ರೆಡಿ ಮಾಡ್ತಾಯಿದ್ದೆ. ನೋಡಿ, ಎಲ್ಲ ಅಡುಗೆ ರೆಡಿ ಆಯಿತು. ನಾವು ಸಾಯಂಕಾಲ ನಮ್ಮ ಮನೆಯವರು ಅಂಗಡಿಯಿಂದ ಬಂದ ತಕ್ಷಣ ನಾವು ಹಿರಿಯರಿಗೆ ಎಡೆ ಹಾಕಿದ್ವಿ. ನಮ್ಮ ಮನೆಯವರ ಅಪ್ಪ ಅಮ್ಮ ಅವ್ರಿಗೆ ನಾವು ಎಡೆ ಹಾಕಿದ್ವಿ ಅವತ್ತು. ನೋಡಿ, ಎಲ್ಲನೂ ಅವ್ರಿಗೇನು ಇಷ್ಟ ಮಂಡಕ್ಕಿ ಖಾರ ಬಜ್ಜಿ ಈ ಥರ ಅವ್ರಿಗೇನು ಇಷ್ಟ ಎಲ್ಲ ಅಡುಗೆ ಮಾಡಿ ನಾವು ಹಿರಿಯರಿಗೆ ಎಡೆ ಹಾಕ್ತೀವಿ. ದೀಪಾವಳಿ ಹಬ್ಬದಲ್ಲೇ ನಾವು ಹಿರಿಯರಿಗೆ ಎಡೆ ಹಾಕೋದು. ಪ್ರತಿ ವರ್ಷವೂ ನಾವು ದೀಪಾವಳಿ ಹಬ್ಬದಲ್ಲಿ ಹಿರಿಯರಿಗೆ ಈ ಥರ ಪೂಜೆ ಮಾಡಿ ಎಡೆ ಹಾಕ್ತೀವಿ. ನೋಡಿ, ಎಷ್ಟು ಚೆನ್ನಾಗೆಲ್ಲ ಪೂಜೆ ಕೂಡ ಆಯಿತು. ಹಾಗೆ ಅವತ್ತು ಸಾಯಂಕಾಲ ನನ್ನ ಮಗಳು ದೀಪ ಹಚ್ಬೇಕಲ್ವ, ಹಾಗಾಗಿ ದೀಪ ಹಚ್ಚಿ ಎಲ್ಲ ಒಂದು ವಿಡಿಯೋ ಮಾಡಿದ್ಲು. ದೀಪ ಹಚ್ಚಿದ್ಲು ನೋಡಿ, ಎಷ್ಟು ಚೆನ್ನಾಗಿ ದೀಪ ಹಚ್ಚಿ ಲೆಹಂಗಾ ಹಾಕ್ಕೊಂಡು ರೆಡಿಯಾಗಿ ಸಾಯಂಕಾಲ ಅವತ್ತಿಂದ ಹಬ್ಬ ಸ್ಟಾರ್ಟು, ದೀಪಾವಳಿ ಹಬ್ಬ. ಅವತ್ತಿಂದಲೇ ನಾವು ದೀಪ ಹಚ್ತೇವೆ. ಸಾಯಂಕಾಲ ತುಳಸಿ ಕಟ್ಟೆ ಹತ್ರ ಹೊರಗಡೆ ಎಲ್ಲ ಕಡೆಯೂ ದೀಪ ಹಚ್ಚಿ ಬೆಳಗ್ತೇವೆ ದೀಪನ. ನೋಡಿ, ಅದು ನನ್ನ ಮಕ್ಕಳು ಕೂಡ ಫೋಟೋ ಕೂಡ ತೆಗೆಸ್ಕೊಂಡ್ರು. ಹಾಗೆ ಮನೆ ಕೂಡ ಸಾಯಂಕಾಲ ಮನೆ ಫೋಟೋ ಕೂಡ ಒಂದು ಲೈಟ್ ಹಾಕಿ ಎಲ್ಲ ದೀಪ ಹಚ್ಚಿ ಮನೆ ಫೋಟೋ ಕೂಡ ತೊಗೊಂಡ್ವಿ. ನೆಕ್ಸ್ಟ್ ಡೇ ಇನ್ನು ಅಮಾವಾಸ್ಯೆ, ಹಿರಿಯರ ಪೂಜೆ ಎಲ್ಲ ಆಯಿತು. ನೆಕ್ಸ್ಟ್ ಡೇ ಇದು ಅಮಾವಾಸ್ಯೆ ಪೂಜೆ ಇತ್ತು. ನೆಕ್ಸ್ಟ್ ಅಮಾವಾಸ್ಯೆ ಪೂಜೆನ ಈ ಥರ ನಾವು ಮಾಡಿದ್ವಿ. ಅದ್ರ ನೆಕ್ಸ್ಟ್ ಡೇ ಹಟ್ಟಿಲಕ್ಕವನ ಪೂಜೆ ನೋಡಿ.
ದೀಪಾವಳಿ ಹಬ್ಬದ ದಿನ ಇದು. ಹಟ್ಟಿಲಕ್ಕವನ ಪೂಜೆ ಮಾಡಿ ನೋಡಿ, ಹಟ್ಟಿ ಎಲ್ಲ ರೆಡಿ ಮಾಡಿ ಈ ಥರ ಎಲ್ಲ ಕಡೆ ಇಡ್ತೇವೆ ನಾವು. ನೋಡಿ, ಹಟ್ಟಿಲಕ್ಕವ ಅಂತಂದರೆ ಸಗಣಿ ತಂದು ಗುರ್ಚಿ ಮಾಡಿ ಪೂಜೆ ಮಾಡ್ತೇವೆ. ಅರ್ಶಿನ ಕುಂಕುಮ ಎಲ್ಲ ಹಚ್ಚಿ ಹೊನ್ನರ್ಕಿ ಹೂ ಹರ್ಕೊಂಬಂದು, ವಿಶೇಷ ದೀಪಾವಳಿ ಹಬ್ಬದಲ್ಲಿ ಹೊನ್ನರ್ಕಿ ಹೂವು ವಿಶೇಷ. ಹರ್ಕೊಂಬಂದು ನೋಡಿರಿ, ನನ್ನ ಮಗಳು ಎಲ್ಲ ರಂಗೋಲಿ ಹಾಕಿದ್ದಿದ್ದು ಎಷ್ಟು ಚೆನ್ನಾಗಿ ದೀಪದ ರಂಗೋಲಿ ಹಾಕಿ ಎಲ್ಲ ಡೆಕೋರೇಷನ್ ಮಾಡಿದ್ಲು. ಹಾಗೆ ತುಳಸಿ ಕಟ್ಟೆ ಹತ್ರನೂ ಹಟ್ಟಿಲಕ್ಕವನ್ನು ಇಟ್ಟು ಪೂಜೆ ಮಾಡಿದ್ವಿ. ಸಗಣಿ ತಂದು ಬೆಳಗ್ಗೆನೇ ಗುರ್ಚಿ ಮಾಡಿ ಎಲ್ಲ ಅದಕ್ಕೆ ಎಲ್ಲ ಅಲಂಕಾರ ಮಾಡಿ ಪೂಜೆ ಮಾಡಿ ನೋಡಿ. ಹಾಗೆ ಈ ಥರ ನಾವು ನಮ್ಮ ಕಡೆ ಪೂಜೆ ಮಾಡ್ತೇವೆ ನಾವು. ದಂಟು, ಕಬ್ಬು ಎಲ್ಲ ತಂದು ಈ ಥರ ಕಟ್ಟಿ ಹೊರಗಡೆ ಈ ಥರ ಪೂಜೆ ನಾವು ಹಟ್ಟಿಲಕ್ಕವನ್ನು ಇಟ್ಟು ಈ ಥರ ಪೂಜೆ ಮಾಡ್ತೇವೆ. ಹಳ್ಳಿಲೆಲ್ಲ ಹಾಕಿ, ಹಳ್ಳಿಗಳಲ್ಲೆಲ್ಲ ದನದ ಕೊಟ್ಟಿಗೆ ಇರುತ್ತಲ್ವ, ದನದ ಕೊಟ್ಟಿಗೆಯಲ್ಲಿ ಮಾಡ್ತಾರೆ. ನಾವು ಸಿಟಿಯಲ್ಲೆಲ್ಲ ಈ ಥರ ನಾವು ಅಂಗಳದಲ್ಲಿ ಈ ಥರ ಪೂಜೆನ ನಾವು ಮಾಡ್ತೇವೆ. ನೋಡಿ, ಎಲ್ಲ ಬಾಗ್ಲಿಗೂ ಹಟ್ಟಿಲಕ್ಕವನ್ನು ಇಟ್ಟು ಪೂಜೆ ಮಾಡಿ ದಂಟು ಬಾಗಿಲಿಗೆಲ್ಲ ಕಟ್ಟಿ ಅಲಂಕಾರ ಮಾಡಿ ಈ ಥರ ನಾವು ಪೂಜೆ ಮಾಡಿದ್ವಿ. ಅವತ್ತೇ ನಾವು ಲಕ್ಷ್ಮೀ ಪೂಜೆ ಕೂಡ ಮಾಡಿದ್ದಿದ್ದು, ಲಕ್ಷ್ಮೀ ಪೂಜೆ ಮಾಡಿದ್ವಿ. ಹಟ್ಟಿಲಕ್ಕವನ್ನು ಪೂಜೆ ದಿವಸ ನಾವು ಲಕ್ಷ್ಮೀ ಕೂಡ ಕೂಡಿಸಿ ಮನೆಯಲ್ಲಿ ಭಕ್ತಿಯಿಂದ ದೇವಿಗೆ ಪೂಜೆ ಕೂಡ ನಾವು ಮಾಡಿದ್ವಿ. ನೋಡಿ, ನಮ್ಮ ಮನೆ ಲಕ್ಷ್ಮಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾಳೆ. ಈ ಥರ ನಾವು ಪೂಜೆನ ಮಾಡಿದ್ವಿ ನೋಡಿ. ನೋಡಿ, ನಾವು ಈ ಥರದ ಹಣ್ಣು ಇಟ್ಟು ಹಾಗೆ ಹೋಳಿಗೆ ಎಡೆ ಮಾಡಿ ಹೋಳಿಗೆ ಮಾಡಿದ್ವಿ. ಅವತ್ತು ಕೂಡ ಹೋಳಿಗೆ ಮಾಡಿ ಚಕ್ಲಿ ಕರ್ಜಿಕಾಯಿ ಹಬ್ಬದಲ್ಲಿ ವಿಶೇಷ. ಚಕ್ಲಿ ಕರ್ಜಿಕಾಯಿ ಮೊದಲೇ ಮಾಡಿಟ್ಟಿರ್ತೀವಿ ನೈವೇದ್ಯಕ್ಕೆ ಅಂಥೇಳಿ. ಲಕ್ಷ್ಮೀ ಪೂಜೆಗೆ ಚಕ್ಲಿ ಕರ್ಜಿಕಾಯಿ ಮಾಡಿರ್ತೀವಿ. ಅವತ್ತೇ ನಾವು ಹೋಳಿಗೆ ಕೂಡ ಮಾಡಿದ್ವಿ. ಹೋಳಿಗೆ ಮಾಡಿ ಲಕ್ಷ್ಮಿಗೆ ಹಾಗೆ ಹಟ್ಟಿಲಕ್ಕವ್ಗ ಪೂಜೆ ಮಾಡಿದ್ವಿ. ಪೂಜೆ ಎಲ್ಲ ಮುಗೀತು. ಇನ್ನು ಮತ್ತು ಸಂಜೆ ನಾವು ಕೂಡ ಒಂದು ಸೀರೆ ಉಟ್ಕೊಂಡು ದೀಪ ಲಕ್ಷ್ಮಿಗೆ ಹಾಗೆ ಹಟ್ಟಿಲಕ್ಕವ್ಗ ದೀಪ ಬೆಳಗೋದು ಅಂತ ಹೇಳ್ತೀವಿ. ಅವತ್ತು ಸಾಯಂಕಾಲ ದೀಪ ಬೆಳಗ್ತೇವೆ ನಾವು. ದೀಪ ಎಲ್ಲ ಹಚ್ಚಿ ಹಟ್ಟಿಲಕ್ಕವ್ಗ ದೀಪ ಬೆಳಗ್ತೀವಿ. ದೀಪ ಬೆಳಗಿ ಪೂಜೆ ಎಲ್ಲ ಮಾಡಿದ್ವಿ. ಹಾಗೆ ನನ್ನ ಮಕ್ಕಳು ಖುಷಿಗೆ ಪಟಾಕ್ಷಿ ಕೂಡ ಹಾರಿಸಿ ಒಂದು ವಿಡಿಯೋ ಎಲ್ಲ ಮಾಡಿದರು ನೋಡಿ. ಇದು ನನ್ನ ಮಗಳು ಹಾಕಿರೋ ರಂಗೋಲಿ ಹೇಗಿದೆ ಅಂತ ಹೇಳಿ, ಹಾಗೆ ಹಟ್ಟಿಲಕ್ಕವನ್ನು ಮಾಡಿದ್ದು ಕೂಡ ಒಂದು ಫೋಟೋ ಕೂಡ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೇನೆ ನಾನು. ಹಾಗೆ ಚಕ್ಲಿ ಕರ್ಜಿಕಾಯಿ ನೈವೇದ್ಯಕ್ಕೆ ಎಲ್ಲ ಮಾಡಿದ್ದು ಕೂಡ ನಿಮ್ಮ ಹತ್ರ ಶೇರ್ ಮಾಡಿದ್ದೀನಿ. ಹಾಗೆ ಹೋಳಿಗೆ ಮಾಡಿದ್ವಿ. ತುಂಬ ಚೆನ್ನಾಗಿ ನಾವು ದೀಪಾವಳಿ ಹಬ್ಬನ ಆಚರಿಸಿದ್ವಿ. ನೀವು ಕೂಡ ಯಾವ ರೀತಿ ದೀಪಾವಳಿ ಹಬ್ಬ ಆಚರಿಸಿರಿ ಅಂಥೇಳಿ ಒಂದು ಕಮೆಂಟ್ ಮಾಡಿ.
ನಾವು ಈ ಥರ ದೀಪಾವಳಿ ಹಬ್ಬನ ಖುಷಿ ಖುಷಿಯಾಗಿ ಆಚರಿಸಿದ್ವಿ. ನೀವು ಯಾವ ಥರ ದೀಪಾವಳಿ ಹಬ್ಬನ ಆಚರಿಸಿದೆ ಅಂಥೇಳಿ ಒಂದು ಕಮೆಂಟ್ ಮಾಡಿ. ಹಾಗೆ ಎಲ್ಲ ಫೋಟೋಸ್ ಎಲ್ಲ ತೊಗೊಂಡು ತುಂಬ ಚೆನ್ನಾಗಿ ನಾವು ದೀಪಾವಳಿ ಹಬ್ಬನ ಆಚರಿಸಿದ್ವಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಇದೇ ಥರ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಮತ್ತೆ ಸಿಗ್ತೀನಿ. ಓಕೆ ಫ್ರೆಂಡ್ಸ್, ನೋಡಿ ನನ್ನ ಮಕ್ಕಳ ಮುದ್ದಾದ ಫೋಟೋ ಕೂಡ ನಾನು ನಿಮ್ಮ ಹತ್ರ ಶೇರ್ ಮಾಡಿದ್ದೀನಿ. ಎಲ್ಲ ಯಾವ ಥರ ದೀಪಾವಳಿ ಹಬ್ಬ ನಿಮ್ಮದು ಆಯಿತಾ ಅಂತೇಳಿ ನಾನು ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಒಂದು ಕಮೆಂಟ್ ಮಾಡಿ. ಇದೇ ಥರ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಮತ್ತೆ ಸಿಗ್ತೀನಿ. Bye friends, thank you.